Hi, welcome to Mahesh cric info ಚಾನಲ್ಗೆ ಸ್ವಾಗತ. ನಿನ್ನೆ ನಡೆದಂಥ ಆರ್ ಸಿ ಬಿ ಮತ್ತು ಮತ್ತು ಆರ್ ಆರ್ ಪಂದ್ಯ, ಈ ಪಂದ್ಯದಲ್ಲಿ ಆರ್ ಸಿ ಬಿ ಒಂದು ಹೀನಾಯವಾದಂಥ ಸೋಲನ್ನು ಅನುಭವಿಸಿದೆ. ಅದರ ಪರವಾಗಿಯೂ ವಿರಾಟ್ ಕೊಹ್ಲಿ ಅವರು ಒಂದು ಭರ್ಜರಿ ಆದಂಥ ಶತಕವನ್ನು ಗಳಿಸಿದರು. ಈ ಶತಕ ನೋಡಿ ನಾವು ನಗಬೇಕು, ಸೋಲನ್ನು ನೋಡಿ ಅಳ್ಬೇಕು, ಯಾವುದೂ ಅರ್ಥ ಆಗ್ತಿಲ್ಲ. ಈ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಏನು ಮಾಡ್ತಾ ಇದೆ ಅಂತಲೇ ಗೊತ್ತಾಗ್ತಿಲ್ಲ. ಈ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ತೊಗೊಳೋಂಥ ಪ್ಲೇಯರ್ಸ್ಗಳಲ್ಲಿ ಪ್ಲೇಯಿಂಗ್ ಎಲೆವೆನ್ನಲ್ಲಿ ಆಡ್ಸಾರೋ ಆಟಗಾರರನ್ನ ಯಾವುದೇ ಥರದ ಉಪಯೋಗಕ್ಕೆ ಬಾರದ ಥರ ಆಡ್ತಾಯಿದ್ದಾರೆ ಆಟನ. ಮ್ಯಾಕ್ಸ್ವೆಲ್ ಬರ್ತಾನೆ, ಹಿಂಗೆ ಔಟಕ್ಕನ ಹೋಗ್ತಾನೆ. ಈಗ ಕ್ಯಾಮರನ್ green ಬರ್ತಾನೆ, ಬಾಲಿಗೆ ಬ್ಯಾಟಿಗೆ ದೂರ ದೂರ ಇರ್ತೈತಿ, ಎಲ್ಲಿ ಹೊಡಿತಾನೆ ಎಲ್ಲಿಲ್ಲ, ಬಟ್ ಬಾಲಿಗೆ ಟಚ್ ಆಗೋದಿಲ್ಲ. ಮತ್ತು ಕೊಹ್ಲಿ ಒಬ್ಬನ, ಕೊಹ್ಲಿ ಕಾಕ ನೋಡಿ ನುಗ್ಗ ಹಾಕ್ತಾನೆ. ಈ ವರ್ಷ ಫಾರ್ಮ್ನಾಗ ಅದಾನ ಕೊಹ್ಲಿ ಕಾಕ. ಅವ್ನ ಜೊತೆ ಇನ್ನೊಬ್ರು ಸಾಥ್ ಕೊಡ್ರಿ, ಸಾಥ್ ಕೊಟ್ರೆ ಅವನು ನುಗ್ಗ ಹಾಕ್ತಾನೆ ಸಿಕ್ಸ್ ಫೋರ್ ಅಂತೇಳಿ. ನೆಕ್ಸ್ಟ್ ಹೇಳ್ಬೇಕಪ್ಪ ಅಂದ್ರೆ ಡಿಕೆನ್ ಮ್ಯಾಲೆ ಆಡಿಸ್ಬೇಕು. ಆದರೂ ನಿನ್ನೆ ಮ್ಯಾಚ್ ಅನಾಮತ ಇತ್ತು, ಆದ್ರೆ ಏನು ಮಾಡೋದು, ಒನ್ ಸೈಡೆಡ್ ಆಗ್ಬಿಡ್ತು. ರಾಜಸ್ಥಾನ ಒಂದು ವಿಕೆಟ್ ಕಳ್ಕೊಂಡ ನಂತರ ಸೆಕೆಂಡ್ ವಿಕೆಟ್ ಅಂತೂ ಮ್ಯಾಚ್ ಅವ್ರು ಸನಿಹದಲ್ಲೇ ತೊಗೊಂಡೋಗಿ ಮ್ಯಾಚ್ ವಿಜಯನ ಪತಾಕೆನ ಹಾರಿಸೇ ಬಿಟ್ಟರು ರಾಜಸ್ಥಾನದವರು. ಅಲ್ಲಿ ಬಟ್ಲರ್ ಅವರು ಸೆಂಚುರಿಯನ್ನು ಗಳಿಸಿದರು ಮತ್ತು ಸ್ಯಾಮ್ಸನ್ ಅವರು ಅರ್ಧಶತಕವನ್ನು ಗಳಿಸಿದರು. ಅದರಲ್ಲಿ ಕೊಹ್ಲಿ ಅವರು ಅದ್ಭುತವಾದ ಬ್ಯಾಟಿಂಗ್ ಆಡಿದ್ದರು, ಅವರಿಗೆ ಬಹಳಷ್ಟು ನಿರಾಶೆಯನ್ನು ಉಂಟು ಮಾಡಿತ್ತು ಮ್ಯಾಚು. ಓಕೆ, ನೋಡ್ಬೇಕು ಮ್ಯಾನೇಜ್ಮೆಂಟ್ ಏನು ಮಾಡ್ತೈತೋ ಏನೋ, ಮ್ಯಾನೇಜ್ಮೆಂಟ ಚೇಂಜ್ ಮಾಡ್ಬೇಕು. ಇವು ಏನು ಏನು ತೊಗೋತಾರೋ ಏನು ಬಿಡ್ತಾರೋ, ಪ್ಲೇಯರ್ಸ್ ಹೆಂಗೆ ತೊಗೋತಾರೋ ನೋಡಬೇಕು. ಹ್ಞೂ ಓಕೆ, ಈ ಚಾನಲ್ ನೇಮ್ ಬಂದುಬಿಟ್ಟು Mahesh cric info. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you, bye.